ಹಾಯ್ ಹಲೋ ಎಲ್ಲರೂ ನಮಸ್ಕಾರ. ವಿಷಯ ಏನಪ್ಪ ಅಂದ್ರೆ ನಿನ್ನಷ್ಟೇ ನಮ್ಮ 18ನೇ ವರ್ಷ ಕನಸು ನನಸಾಗಿಂತ ದಿನ. ಏನಪ್ಪ ಅಂದ್ರೆ ನಮ್ಮ RCB team ಅವರು ಕೊನೆಗೂ 18ನೇ ಸೀಸನಲ್ಲಿ ಟ್ರೋಫಿನ ಪಡ್ಕೊಂಡಂಥ ಒಂದು ಕ್ಷಣ, ಕಪ್ನ ಗೆದ್ಕೊಂಡಂಥ ಒಂದು ದಿನ. ಸೊ ಈ ದಿನ ಸಲಕ್ ನಾವು 18 ವರ್ಷ ಕಾಯ್ದಿರೋ ನಮ್ಮ RCB team ಅವರು. ಸೊ ಸತತ ಬರೀ RCB team ಅವ್ರದ್ದು ಅಷ್ಟೇ ಅಲ್ಲದು, ನಮ್ಮ ಇಡೀ ನಮ್ಮ RCB ಅಭಿಮಾನಿಗಳದ್ದು, ಕರ್ನಾಟಕ ಜನತೆಗಳದ್ದು ಒಂದು ಕನಸಾಗಿತ್ತು ಕಪ್ ಗೆಲ್ಬೇಕನ್ನೋದು. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ಕೋತ ಕೊನೆಗೂ ಕಪ್ನ ತಂದುಬಿಟ್ವಿ ನಿನ್ನೆ. ಸೊ ಕಪ್ನ ಹೊಡ್ಕೊಂಡಿದ್ದಾಯ್ತು, ಕಪ್ ತಗೊಂಡು ಬೆಂಗಳೂರು ಬಂದಿದ್ದು ಆಯ್ತು ಟೀಮ್ ಅವ್ರು ಇವತ್ತು. ಸೊ ಅವರ ಸನ್ಮಾನ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ವಿಧಾನಸೌಧದ ಕಡೆ ಒಂದು ತಯಾರಿನ ಏರ್ಪಡಿಸಿದೆ. ಸೊ ಯಾವ ತರ ತಯಾರಿಯಪ್ಪ ಅಂದ್ರೆ, ಅದು ಬೆಳಗ್ಗೆಯಿಂದ ನ್ಯೂಸಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಏನಪ್ಪಾ ಅಂದ್ರೆ RCB team ಅವರು ಡೈರೆಕ್ಟ್ ಓಲ್ಡ್ ಏರ್ಪೋರ್ಟ್ HL ರೋಡಲ್ಲಿ ಫ್ಲೈಟ್ ಲ್ಯಾಂಡ್ ಆಗಿ ಅಲ್ಲಿಂದ ಓಪನ್ ಬಸ್ ಮೇಲೆ ಮೆರವಣಿಗೆ ಮುಖಾಂತರ ಕಪ್ನ ಹಿಡ್ಕೊಂಡು ಅಲ್ಲಿಂದ ವಿಧಾನಸೌಧಕ್ಕೆ ಬಂದು, ಸೊ ವಿಧಾನಸೌಧದ ಮೆಟ್ಲು ಮುಂದೆಗಡೆ ಏನು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂದ್ರೆ ಒಂದು ಭದ್ರತೆ ಮುಖಾಂತರ ಒಂದು ದೊಡ್ಡ ಸ್ಟೇಜ್ ಮುಖಾಂತರ ಒಂದು ಸ್ಟೇಜ್ನ ಏರ್ಪಡಿಸಿ ಅದೇ ಅಕ್ಕಪಕ್ಕ LED ವಾಲ್ಗಳನ್ನು ಏರ್ಪಡಿಸಿದ್ರೆ ಅಲ್ಲಿ ಆಚೆ ಬೆಳಗ್ಗೆ ಒಂದು 1-2 ಗಂಟೆಯಿಂದ ವೇಟ್ ಮಾಡ್ತಾರೆ ಅಭಿಮಾನಿಗಳಿಗೆ. ಅವರು LED ಆದ್ರೂ ನೋಡಿ, TV LED ನೋಡಿ ಆದ್ರೂ ಅವ್ರು ಸ್ವಲ್ಪ ಖುಷಿ ಪಡ್ತಾಯಿದ್ರು. ಯಾವ ಒಬ್ಬ RCB ಅಭಿಮಾನಿಗಳಿಗೂ ಅವ್ರ ಪ್ಲೇಯರ್ಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ RCB ಫ್ಯಾನ್ಸ್ಗಳು ಸುತ್ತ ಇವರೇ ಸುತ್ಕೊಂಡಿದ್ದಾರೆ ಎಲ್ಲ ರಾಜಕಾರಣಿಗಳೇ. ಸೊ ಅವರೇ ಸೆಲ್ಫಿ ತಗೊಳ್ಳೋದು, ಅವರೇ ಸನ್ಮಾನ ಮಾಡೋದು, ಒಬ್ಬೊಬ್ಬರನ್ನ ಸನ್ಮಾನ ಮಾಡ್ಕೊಂಡ್ ಬರ್ತಾ ಇದಾರೆ. ಅವ್ರು ಯಾರಿಗೆ ಸನ್ಮಾನ ಮಾಡ್ತಾ ಇದಾರೋ ಏನು ಒಂದು ಗೊತ್ತಾಗ್ತಿಲ್ಲ. ಕರೆಕ್ಟಾಗಿ ನ್ಯೂಸಲ್ಲಿ ಕರೆಕ್ಟಾಗಿ ಅವ್ರ ಮುಖಗಳು ಫೇಸ್ ಆಗ್ತಾರೆ. ಎಲ್ಲ ಕ್ಯಾಮ್ರಾಮನ್ಗಳು, ಎಲ್ಲ ಮೀಡಿಯಾದವರು ಸುತ್ತ ಕವರೇಜ್ ಆಗಿದ್ದಾರೆ ಅವ್ರಿಗೆ. ಸೊ ನಮಗಂತೂ ಯಾವ ಪ್ಲೇಯರ್ ಮುಖ ಕಾಣಿಸ್ತಾ ಇಲ್ಲ. ಒಂದು ರೀತಿಯಲ್ಲಿ ನಾನು ಅಲ್ಲಿ ಹೋಗದೆ ಇರೋದೇ ಬೆಟರ್ ಆಯ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಹೋಗಿ ಕೂಡ ಜನ ನಿಂತ್ಕೊಳ್ಳೋ ಜಾಗ ಸಿಗ್ತಿರಲಿಲ್ಲ, ಎಲ್ಲ ದೂರ ನಿಂತ್ಕೋಬೇಕಾಗಿತ್ತು. ಇದ್ರ ಮಧ್ಯೆ ಇನ್ನೊಂದು ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಪ್ಲೇಯರ್ನ ನೋಡೋಕೆ ಹೋಗಿ ಜನಗಳು ದಗ್ಗ ದುಕ್ಕಿಲಿ ತುಂಬಾ ಗಲಾಟೆಯಲ್ಲಿ ಒಂದು 3-4 ಜನರಿಗೆ ಏನು ಗಾಯ ಆಗಿದೆ ಅಂತ. ಅದರಲ್ಲಿ ಅಂದ್ರೆ ಕಾಲು ತುಳಿತಕ್ಕೆ ನೋಡೋಕೆ ಹೋಗ್ಬಿಟ್ಟು ಕೆಳಗಡೆ ಬಿದ್ಕೊಂಡು ಕಾಲು ತುಳಿತಕ್ಕೆ 3-4 ಜನಗಳಿಗೆ ಗಾಯ ಆಗಿದೆ. ಇನ್ನು ಒಬ್ಬ ಮರಣ ಹೊಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸೊ ಮಿಕ್ಕಿರೋರಿಗೆಲ್ಲ ಹಾಸ್ಪಿಟಲ್ ತೊಗೊಂಡು ಹೋಗಿದ್ದಾರೆ. ಸೊ ಈ ಘಟನೆ ಯಾವ ಘಟನೆ ಆಗಬಾರ್ದು ಅಂತ ಅವ್ರು ರ್ಯಾಲಿ ಬಂದ್ ಮಾಡಿದ್ರು, ಆ ಘಟನೆ ಆಗೇ ಹೋಯ್ತು. ಯಾಕಾಯ್ತು ಅಂದರೆ ಇದೇ ರೀಸನ್ ನೋಡಿ. ನಾವು ಮೆರವಣಿಗೆ ಮುಖಾಂತರ ಮೆರವಣಿಗೆಂದು ಏರ್ಪಡಿಸಿದ್ರೆ ಈ ಕಡೆ ರೋಡ್ ಫುಟ್ಪಾತಲ್ಲಿ, ಈ ಕಡೆ ರೋಡ್ ಫುಟ್ಪಾತಲ್ಲಿ ಏನೋ ಸ್ವಲ್ಪ ಬಿಗಿ ಭದ್ರತೆ, ಪೊಲೀಸರು ಸೆಕ್ಯೂರಿಟಿ ಮುಖಾಂತರ ಏನೋ ಪೊಲೀಸರು ಸ್ಟ್ಯಾಂಡ್ ಇರ್ತಾವಲ್ಲ ಅವೆಲ್ಲ ನಿಲ್ಲಿಸ್ಕೊಂಡು ಪೊಲೀಸರು ನಿಂತ್ಕೊಂಡಿದ್ರೆ ಆರಾಮಾಗಿ ಪ್ಲೇಯರ್ಗಳು ನೋಡಿಕೊಂಡು ಖುಷಿ ಖುಷಿ ಪಡ್ತಿದ್ರು. ಅವರು ಅಭಿಮಾನಿ ನೋಡ್ಕೊಂಡು ಅವರು ಖುಷಿ ಪಡ್ತಾಯಿದ್ರು. ಹಿಂಗೆ ಮಾಡಲಿಲ್ಲ ಅವರು. ಹಿಂಗೆ ಮಾಡದೇ ಇರೋ ಕಾರಣಕ್ಕೆ ಅಭಿಮಾನಿಗಳು ನೋಡೋಕೆ ಹೋಗ್ಬಿಟ್ಟು ಸಡನ್ಲಿ ಈ ಘಟನೆ ನಡೆದೋಯ್ತು. ನೋಡಿ, ಇವಾಗ ಯಾರು ರೆಸ್ಪಾನ್ಸಿಬಲ್? ಅವರು ಸತ್ತೋಗಿರೋ ಆ ವ್ಯಕ್ತಿಗೆ ಯಾರು ರೆಸ್ಪಾನ್ಸಿಬಲ್? ಈಗೇನು ಈಗ ಈ ಹಿಂದೆ ಏನು ಪುಷ್ಪ ಸಿನಿಮಾ ಟೈಮಲ್ಲಿ ಅಲ್ಲು ಅರ್ಜುನ್ ಅವರು ಕೇಸ್ ಫೇಸ್ ಮಾಡಿದ್ರಲ್ಲ, ಏನು ಅದೇ ಥರ ಇವಾಗ ಯಾರ ಮೇಲೆ ಹಾಕೋಣ ಇದು ಕೇಸ್? ಏನು RCB team ಅವ್ರ ಮೇಲೆ ಹಾಕೋಣ ಅಥವಾ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಹಾಕೋದ ಅಥವಾ ಪೊಲೀಸವ್ರ ಮೇಲೆ ಹಾಕೋದ, ಏನು ಹೇಳಿ? ಸೊ ಇದೇ ಬೇಜಾರಾಗುವಂಥ ವಿಷಯ. ಯಾಕಂದ್ರೆ ಅಲ್ಲಿ ವಿಧಾನಸೌಧದ ಒಂದು LED screen ವ್ಯವಸ್ಥೆ ಏನಾದ್ರು ಮಾಡಿದ್ರೆ ಜನಗಳು ನಿಂತ್ಕೊಂಡು ನೋಡ್ಕೋತಿದ್ರು. ಅಲ್ಲಿ ಲಕ್ಷಾಂತರ ಜನ ಅಭಿಮಾನಿಗಳು ಅಲ್ಲಿ ಹೋಗಿ ಸೇರಿರ್ತಾರೆ. ಎಲ್ಲ HL ಇಂದಾನೇ ರೋಡ್ ಕ್ರಾಸ್ ಮುಖಾಂತರ ಹೋಗ್ಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಬಸ್ಸಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ, ನೋಡ್ಕೊಂಡಿದ್ದಾರೆ, ಕಪ್ನ ಜೊತೆಲೆ ಹಿಡ್ಕೊಂಡು ತೋರಿಸ್ಕೊಂಡು ಹೋದ್ರು, ಗ್ಲಾಸಲ್ಲೇ ಕಾಣಿಸ್ತಾ ಇದ್ರು. ಅದನ್ನೆಲ್ಲ ನ್ಯೂಸಲ್ಲಿ ನೋಡಿದ್ವಿ ನಾವು.
ಸೊ ಎಷ್ಟು ಈಸಿಯಾಗಿ ಅಲ್ಲಿ ಹೋಗಿ ರೀಚ್ ಆದರು. ಬಟ್ ಅಲ್ಲಿ ಏನು ಘಟನೆ ಆಯ್ತಂದ್ರೆ ಅಲ್ಲಿ ವ್ಯವಸ್ಥೆ ಮಾಡಲಿಲ್ಲ ಏನು. ಈ ರಾಜಕಾರಣಿಗಳು ಅವರ ಎಲೆಕ್ಷನ್ ಟೈಮಲ್ಲಿ ಒಂದು ಕ್ಯಾಂಪೇನ್ ಮಾಡಬೇಕು, ಒಂದು ಏನೋ ಒಂದು ಎಲೆಕ್ಷನ್ ಪ್ರಚಾರ ಮಾಡಬೇಕು, ಒಂದು ಸಟ್ ಹಾಕ್ಬೇಕು, ಟೇಜ್ ಹಾಕ್ಬೇಕಂದ್ರೆ ತುಂಬ ಗ್ರ್ಯಾಂಡಾಗಿ ಸಟ್ಟ ಒಂದು ಟೇಜ್ನ ಹೊಡ್ಕೊಂಡು ಒಂದು ಬಿಗಿ ಭದ್ರತೆ ಮುಖಾಂತರ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೋತಾರೆ. ಸೊ ಇವತ್ತು ಸಡನ್ಲಿ ಅವ್ರು ಯಾವುದೇ ಥರ ಪ್ಲ್ಯಾನ್ ಮಾಡಲಿಲ್ಲ. ಸೊ ಇವಾಗ ಇಲ್ಲಿ ಹಾಕಿಲ್ಲ, ಓಕೆ. ಈಗ ನೆಕ್ಸ್ಟ್ ಚಿನ್ನಸ್ವಾಮಿ ಕಡೆ, ಸೊ ಇಲ್ಲಿವರೆಗೂ ಅಲ್ಲಿಗೆ ಮೆರವಣಿಗೆ ಇಡೋಕೆ ಆಗಿಲ್ಲ, ಕಷ್ಟ ಆಗುತ್ತೆ ಅಂದಮೇಲೆ ಅಲ್ಲಿ ವಿಧಾನಸೌಧದಿಂದ ಆದರೂ ಚಿನ್ನಸ್ವಾಮಿ, ವಿಧಾನಸೌಧ ಚಿನ್ನಸ್ವಾಮಿ ಸ್ಟೇಡಿಯಂ ಏನು ಒಂದು ಹತ್ತತ್ರ 1 ಕಿಲೋಮೀಟರ್ 2 ಕಿಲೋಮೀಟರ್ ಇರ್ಬೋದು. ಸೊ ಪಕ್ಕಾ ಇನ್ಫಾರ್ಮೇಷನ್ ಇಲ್ಲ, ಒಂದು ಅಂಜಾದಲ್ಲಿ ಹೇಳ್ತಾ ಇದ್ದೇನೆ. ಸೊ ಅಲ್ಲಿಗಾದ್ರೂ ಓಪನ್ ಬಸ್ ಮೇಲೆ ಮೆರವಣಿಗೆ ಮುಖಾಂತರ ಇಟ್ಕೊಂಡು ಎಲ್ಲ ಜನಗಳ ಫುಟ್ಪಾತ್ ಮೇಲೆ ನಿಲ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಜೀರೋ ಟ್ರಾಫಿಕ್ ಮುಖಾಂತರ. ಈಗ CM DCM ಇವರೆಲ್ಲ ಓಡಾಡ್ಬೇಕಾದ್ರೆ ಜೀರೋ ಟ್ರಾಫಿಕ್ ಪಕ್ಕ ಕಂಪಲ್ಸರಿ ಇದ್ದೇ ಇರುತ್ತೆ. ಫುಟ್ಪಾತ್ ಮೇಲೆ ನಿಂತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಆರಾಮಾಗಿ ನಿಂತ್ಕೊಂಡು ನೋಡ್ಕೊಂಡು ಖುಷಿ ಪಡ್ತಾ ಇದ್ರು, ಎಲ್ಲರೂ ಖುಷಿ ಆಗ್ತಿತ್ತು, ಅವರು ಖುಷಿ ಆಗ್ತಿದ್ರು, ನಾವು ಖುಷಿ ಆಗ್ತಿದ್ವಿ. ಸೊ ಈ ಥರ ಅವ್ರು ಮಾಡೋಕೆ ಹೋಗಿಲ್ಲ, ಸಡನ್ಲಿ ಏನೋ ಮಾಡಿದ್ರಿಂದ ಈ ಥರ ಏನೊಂದು ಘಟನೆ ನಡೀತು. ಇವಾಗ ನೆಕ್ಸ್ಟ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಾದರೂ ಏನಾದರೂ ಸ್ಟೇಜ್ ಹಾಕೊಂಡು ಅಲ್ಲಿ ಏನಾದರೂ ಅವ್ರ ಮುಖ ನೋಡೋ ಥರ ಏನಾದರೂ ಇಟ್ಟಿದ್ದಾರಾ, ಅಭಿಮಾನಿಗಳು ಅವ್ರ ಮುಖ ನೋಡ್ಕೊಂಡು ಲೈವಲ್ಲಿ ನೋಡೋರನ್ನ ಕಣ್ ತುಂಬ್ಕೋತಾರ ಅನ್ನೋದು ಈಗ ಕಾದು ನೋಡಬೇಕು. ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ. ನನ್ನ ಅನಿಸಿಕೆ ನಾನು ಈ ವಿಡಿಯೋ ಮುಖಾಂತರ ಹೇಳ್ತೇನೆ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೇನೆ. ಸೊ ನಿಮಗೇನು ಅನಿಸುತ್ತೋ ಕಮೆಂಟ್ ಮಾಡಿ. Thank you.